ಒಂದು ಕ್ಷಣ ಯೋಚಿಸಿ ನೋಡಿ, ನಿಮ್ಮ ತಾಯಿಯೇ ನಿಮ್ಮ ಮನೆಯಲ್ಲೊಂದು ಮೂಲೆಯಲ್ಲಿ ಕುಳಿತುಕೊಂಡು ಅನ್ಯಾಯವನ್ನ ಅನುಭವಿಸುತ್ತಿದ್ದರೆ ನೀವು ಸುಮ್ಮನೆ ಕುಳಿತುಕೊಳ್ತೀರಾ, ಇಲ್ಲವೇ ಹೋರಾಡ್ತೀರಾ? ಅದೇ ಪರಿಸ್ಥಿತಿ 1982ರ ದಶಕದಲ್ಲಿ ನಮ್ಮ ಕನ್ನಡ ಭಾಷೆಗೆ ಬಂದಿತ್ತು. ಕನ್ನಡ ನಾಡಿನ ಶಾಲೆಗಳಲ್ಲಿ ಕನ್ನಡಕ್ಕೆ ಸ್ಥಾನ ಕೊಡದೆ ಇತರ ಭಾಷೆಗಳಿಗೆ ಮೊದಲ ಆದ್ಯತೆ ನೀಡಲಾಗುತ್ತಿತ್ತು. ಕನ್ನಡಿಗರ ಮಕ್ಕಳು ತಮ್ಮ ತಾಯಿ ಭಾಷೆಯಲ್ಲಿ ಕಲಿಯುವ ಹಕ್ಕನ್ನು ಕಳೆದುಕೊಂಡಿದ್ದರು. ಈ ಅನ್ಯಾಯದ ವಿರುದ್ಧ ಮೊದಲು ಧ್ವನಿ ಎತ್ತಿದ್ದು ಸಾಹಿತ್ಯ ಲೋಕ. ಈ ಮಾಹಿತಿಯಲ್ಲಿ ಮುಂದುವರಿಯುವ ಮುನ್ನ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಗೋಕಾಕ್ ವರದಿಯನ್ನು ಜಾರಿಗೆ ತರುವಂತೆ ಕನ್ನಡ ಸಾಹಿತಿಗಳು, ಕಲಾವಿದರು ಹೋರಾಟ ಹೂಡಿದರು. ಅದೇ ವರ್ಷದ ಏಪ್ರಿಲ್ 13ರಂದು ಸಾಹಿತಿಗಳ ಕಲಾವಿದರ ಬಳಗ ಅಸ್ತಿತ್ವಕ್ಕೆ ಬಂತು. ಚಿದಾನಂದ ಮೂರ್ತಿ ಅವರು ಕನ್ನಡದ ಚಳವಳಿಯ ಹೊಸ ನಾಯಕರಾದರು ಹಾಗೂ ಹಲವಾರು ಸಾಹಿತಿಗಳ ಜೊತೆಗೂಡಿ ತಮ್ಮ ಬರಹ, ಉಪನ್ಯಾಸ, ಲೇಖನಗಳ ಮೂಲಕ ಕನ್ನಡದ ಹಕ್ಕಿಗಾಗಿ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾರೆ. ಅವರು ಹೇಳುತ್ತಿದ್ದರು, ಕನ್ನಡ ನಮ್ಮ ತಾಯಿ, ಕನ್ನಡವಿಲ್ಲದೆ ನಮ್ಮ ಅಸ್ತಿತ್ವವೇ ಇಲ್ಲ. ಶಾಲೆಗಳಲ್ಲಿ ಕನ್ನಡಕ್ಕೆ ಪ್ರಾಥಮಿಕ ಸ್ಥಾನ ಸಿಕ್ಕಿಲ್ಲ ಎಂದರೆ ಅದು ಕನ್ನಡಿಗರಿಗೆ ಅವಮಾನ ಎಂದು. ಅವರ ಹೋರಾಟ ಗಂಭೀರವಾಗಿತ್ತು. ಆದರೆ ಅದು ಕೇವಲ ಸಾಹಿತ್ಯಕಾರ ವಲಯಕ್ಕೆ ಸೀಮಿತವಾಗಿತ್ತು. ಜನಸಾಮಾನ್ಯರಿಗೆ ತಲುಪಲಿಲ್ಲ. ಚಳವಳಿಯನ್ನ ರಾಜ್ಯವ್ಯಾಪಿ ಮಾಡಲು ಜನಪ್ರಿಯ ಮುಖ ಬೇಕಿತ್ತು. ಅದೇ ವೇಳೆಗೆ ಕನ್ನಡಿಗರ ಹೃದಯದಲ್ಲಿ ದೇವರಷ್ಟೇ ಸ್ಥಾನ ಪಡೆದಿರುವ dr rajkumaar ಅವರು ರಾಜಕೀಯಕ್ಕೆ ಸೇರಿದವರಲ್ಲ. ಆದರೆ ಒಬ್ಬ ಮಹಾನ್ ನಟ. ಆದರೂ ಜನರು ಅವರನ್ನ ತಮ್ಮ ಕುಟುಂಬದ ಸದಸ್ಯರಂತೆ ನೋಡುತ್ತಿದ್ದರು. ರಾಜ್‌ಕುಮಾರ್ ಅವರು ವೇದಿಕೆಗೆ ಬಂದು ಹೇಳಿದ ಒಂದು ಮಾತು ಇಡೀ ಚಳವಳಿಯ ದಿಕ್ಕನ್ನೇ ಬದಲಿಸಿತು. ನಾನು ಕನ್ನಡಿಗ, ಕನ್ನಡವೇ ನನ್ನ ತಾಯಿ. ಈ ಘೋಷಣೆ ಜನರ ಹೃದಯಕ್ಕೆ ನೇರವಾಗಿ ಹೊಕ್ಕಿತು. ಲಕ್ಷಾಂತರ ಜನರು ಬೀದಿಗಿಳಿದು ಹೋರಾಟ ಶುರು ಮಾಡುತ್ತಾರೆ. ರೈಲು ಮಾರ್ಗಗಳು ತಡೆಗಟ್ಟಲ್ಪಟ್ಟವು. ಬಸ್ ನಿಲ್ದಾಣಗಳು ಜನಸಾಗರದಿಂದ ತುಂಬಿ ಹೋದವು. ಕನ್ನಡ ತಾಯಿಗಾಗಿ ಯುವಕರ ರಕ್ತ ಕುದಿಯತೊಡಗಿತು. dr rajkumaar ಅವರ ಎಂಟ್ರಿ ಸರ್ಕಾರಕ್ಕೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿತು. ಆದರೆ ಇಲ್ಲಿ ಒಂದು ಸೂಕ್ಷ್ಮ ಘಟನೆ ನಡೆಯಿತು. ಹೋರಾಟವನ್ನ ಸಾಹಿತಿಗಳು ಪ್ರಾರಂಭಿಸಿದ್ದರು. ಅವರು ವರ್ಷಗಳ ಕಾಲ ಕನ್ನಡದ ಹಕ್ಕಿಗಾಗಿ ಶ್ರಮಿಸಿದ್ದರು. ಆದರೆ ಜನಪ್ರಿಯತೆ, ಕ್ರೆಡಿಟ್, ಮಾಧ್ಯಮಗಳ ಗಮನ ಎಲ್ಲವೂ ರಾಜ್‌ಕುಮಾರ್ ಕಡೆಗೆ ಹರಿಯಿತು. ಕೆಲವು ಸಾಹಿತಿಗಳ ಮನದಲ್ಲಿ ಪ್ರಶ್ನೆ ಮೂಡಿತು, ಇಷ್ಟು ವರ್ಷ ನಾವು ಹೋರಾಡಿದ್ದೇನಾಯಿತು? ಒಬ್ಬ ನಟ ವೇದಿಕೆಗೆ ಬಂದು ಕೂಗಿದರೆ ಜನಸಾಗರ ಆತನ ಹಿಂದೆ ಓಡುತ್ತಿದೆ. ನಮ್ಮ ತ್ಯಾಗ ಯಾರಿಗೂ ಕಾಣುತ್ತಿಲ್ಲವಲ್ಲ ಎಂದು. ಅದರಲ್ಲಿ ಅಸೂಯೆ ಹುಟ್ಟಿತು. ಅವರು ಅಸೂಯೆ ಪಟ್ಟದ್ದು ರಾಜ್‌ಕುಮಾರ್ ಅವರ ಯಶಸ್ಸಿಗೆ ಅಲ್ಲ, ತಮ್ಮ ದುಡಿಮೆ, ಹೋರಾಟ ಎಲ್ಲವೂ ಮಂಕಾಯಿತು ಎಂದು. ಆದರೆ ಇದರಲ್ಲಿ ಒಂದು ಸತ್ಯವಿದೆ. ಆ ಸತ್ಯವನ್ನ ಅಲ್ಲಗಳೆಯಲು ಸಾಧ್ಯವೇ ಇಲ್ಲ. ರಾಜ್‌ಕುಮಾರ್ ಇಲ್ಲದೆ ಈ ಚಳವಳಿ ಇಷ್ಟೊಂದು ದೊಡ್ಡದಾಗಿ ಬೆಳೆಯುತ್ತಿರಲಿಲ್ಲ. ಅವರ ಜನಪ್ರಿಯತೆ, ಅವರ ಧ್ವನಿ, ಅವರ ನಿರಾಳ ವ್ಯಕ್ತಿತ್ವವೇ ಜನರನ್ನ ಒಗ್ಗೂಡಿಸಿತು. ಕನ್ನಡಿಗರನ್ನು ಒಂದು ಧ್ವಜದಡಿ ಸೇರುವಂತೆ ಮಾಡಿದ್ದು ಅಣ್ಣಾವ್ರ ಶಕ್ತಿ.
ಇದನ್ನು ಸಾಹಿತಿಗಳು ಕೂಡ ಒಪ್ಪಿಕೊಂಡಿದ್ದರು. ಆದರೆ ಮಾನವನ ಮನಸ್ಸು ಅಸೂಯೆಯಿಂದ ಮುಕ್ತವಾಗುವುದಿಲ್ಲ ಎಂದು ಎಲ್ಲರಿಗೂ ಗೊತ್ತಿದೆ. ಅಂದು ರಾಜಕೀಯ ಕೂಡ ತನ್ನ ಆಟವಾಡಿತು. ಅಂದಿನ ಮುಖ್ಯಮಂತ್ರಿ ಗೋಕಾಕ್ ವರದಿ ಜಾರಿಗೆ ತರಲು ಹಿಂದು ಮುಂದು ನೋಡುತ್ತಿದ್ದರು. ಈ ಹೋರಾಟದಿಂದ ಜನರ ಒತ್ತಡ ಹೆಚ್ಚುತ್ತದೆ. ಇದರ ಬಿಸಿ ಸರ್ಕಾರಕ್ಕೂ ತಟ್ಟಿತ್ತು. ರಾಜ್ಕುಮಾರ್ ನಮ್ಮೊಂದಿಗೆ ಇದ್ದಾರೆ ಎಂಬ ನಂಬಿಕೆ ಜನರಲ್ಲಿ ಉಂಟಾಗಿತ್ತು. ಹೀಗಾಗಿ ಚಳವಳಿ ಇನ್ನೂ ಉಗ್ರವಾಗಿ ಮುಂದುವರಿಯಿತು. ಕೊನೆಗೂ ಜನಸಾಗರದ ಒತ್ತಡಕ್ಕೆ ತಲೆಬಾಗಿ ಸರ್ಕಾರ ಗೋಕಾಕ್ ಶಿಫಾರಸನ್ನ ಜಾರಿಗೆ ತಂದಿತು. ಕನ್ನಡ ಭಾಷೆಗೆ ಶಾಲೆಗಳಲ್ಲಿ ಕಡ್ಡಾಯ ಸ್ಥಾನ ದೊರಕಿತು. ಇಂದಿಗೂ ಗೋಕಾಕ್ ಚಳುವಳಿ ಎಂದರೆ ಅಣ್ಣಾವ್ರು ನೆನಪಾಗುತ್ತಾರೆ. ಆದರೆ ಮರೆಯಬಾರದು, ಸಾಹಿತಿಗಳು ಬಿತ್ತಿದ ಬೀಜವಿಲ್ಲದೆ ಈ ಚಳವಳಿ ಹುಟ್ಟುತ್ತಿರಲಿಲ್ಲ. ಅವರು ಬಿತ್ತಿದ ಬೀಜಕ್ಕೆ ರಾಜ್ಕುಮಾರ್ ಅವರ ಜನಪ್ರಿಯತೆ ನೀರು ಹಾಯಿಸಿದಂತಾಯಿತು ಮತ್ತು ಜನರ ಆಕ್ರೋಶ ಗೊಬ್ಬರವಾಗಿ ಬೆರೆತು ಕನ್ನಡ ತಾಯಿ ಜಯಶಾಲಿಯಾದರು. ಇಂದು ನಾವು ಕನ್ನಡದಲ್ಲಿ ಓದುತ್ತಾ ಮಾತನಾಡುತ್ತಾ ಇರುವುದೇ ಈ ಹೋರಾಟಗಾರರ, ಸಾಹಿತಿಗಳ, ಮುಖ್ಯವಾಗಿ ಅಣ್ಣಾವ್ರ ಕೊಡುಗೆ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.